ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಹಾಸನದಲ್ಲಿ ಸದ್ದು ಮಾಡಿದಂತ ಪೆನ್ ಡ್ರೈವ್ ಸುಮಾರು 2000 ಮಹಿಳೆಯರ ವಿಡಿಯೋವನ್ನ ಚಿತ್ರೀಕರಿಸಲಾಗಿದೆ ಅಂತ ಹೇಳ್ತಾ ಇರ್ತಕ್ಕಂಥ, 2000 ಮಹಿಳೆಯರ ಮಾನಭಂಗಕ್ಕೆ ಒಳಗಾಗಿದ್ದಾರೆ ಅಂತ ಹೇಳ್ತಾ ಇರ್ತಕ್ಕಂಥ ಪೆನ್ ಡ್ರೈವ್ ತುಂಬಾನೇ ಸದ್ದು ಮಾಡ್ತು. ಆ ಒಂದು ಪೆನ್ ಡ್ರೈವ್ ಅಲ್ಲಿ ಹೀರೋ ಆಗಿ ನಟಿಸಿದ್ದ ಪ್ರಜ್ವಲ್ ರೇವಣ್ಣ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ಬಳಸುವ ಮುಖಾಂತರ ವಿದೇಶಕ್ಕೆ ಪರಾರಿ ಆಗ್ತಾನೆ. ಅವನು ವಿದೇಶಕ್ಕೆ ಪರಾರಿ ಆದ ನಂತರ ಸಂತ್ರಸ್ತೆಯನ್ನ ಅಪಹರಿಸಿ ಬೆದರಿಕೆ ಹಾಕಿದ್ದ ಪ್ರಕರಣದಲ್ಲಿ HD Revanna ಅವ್ರನ್ನ ಬಂಧಿಸಿ ಜೈಲ್ಗಟ್ಟಲಾಗುತ್ತೆ. SIT ಅವರು ಬಂಧಿಸ್ತಾರೆ. ನಂತರ ಅದೇ ಕೇಸ್ಗೆ ಸಂಬಂಧಪಟ್ಟಂತೆ ನಾನು ಸತ್ಯವಂತ, ನಾನು ಬಿಡುಗಡೆ ಮಾಡಿಲ್ಲ, DK ಬಿಡುಗಡೆ ಮಾಡೋನೆ, ಅವ್ರು ಬಿಡುಗಡೆ, ಇವ್ರು ಬಿಡುಗಡೆ ಅಂತೆಲ್ಲ ಹೇಳಿಕೆಯನ್ನ ಕೊಡ್ತಾ ಇದ್ದಂತ, ದಿವಸಕ್ಕೊಂದು ಪ್ರೆಸ್ ಮೀಟ್ ಮಾಡುವ ಮುಖಾಂತರ ತನ್ನ ಜನಪ್ರಿಯತೆಯನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿದ್ದಂತ ಒಬ್ಬ ರಾಜಕಾರಣಿ ದೇವರಾಜೇಗೌಡ ಅವರನ್ನು ಪೊಲೀಸ್ SIT ಅವರು ಬಂಧಿಸಿ ಜೈಲ್ಗೆಟ್ಟಿದ್ದಾರೆ. ಇದೆಲ್ಲದರ ನಡುವೆ ಇವತ್ತೊಂದು ಹೊಸ ಬಾಂಬ್ ಬ್ಲಾಸ್ಟ್ ಆಗಿದೆ. ಅದೇ ರೀತಿಯಾದಂತ ಪೆನ್ ಡ್ರೈವ್ ಕೇಸ್, ಅದೇ ರೀತಿಯಾದಂತ ಕೇಸ್ದಲ್ಲಿ ಮತ್ತೊಬ್ಬ ನಾಯಕ ಬಂಧನ ಆಗುತ್ತಾ? ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಕೂಡ ಅಂತದ್ದೇ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರಾ? ಯಾಕೆಂತಂದ್ರೆ ಇವತ್ತು ಪ್ರೆಸ್ ಮೀಟ್ ಮಾಡಿದಂತ ಒಬ್ಬ ಕಾಂಗ್ರೆಸ್ ಕೈ ನಾಯಕ ಅಥವಾ DK ಟೀಮ್ನ ನಾಯಕ ಅಂತ ಒಂದು ದೊಡ್ಡ ವಿಷಯವನ್ನ ಸ್ಫೋಟಿಸಿದ್ದಾರೆ. ಸೊ ಹಾಗಾದ್ರೆ ಆ ಮಾಜಿ ಮುಖ್ಯಮಂತ್ರಿ ಯಾರು, ಯಾರನ್ನ ಒಂದು ಇದರಲ್ಲಿ ಸಿಲುಕಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರೆ? ಆದ್ರೆ ಅವ್ರು ಏನಾದ್ರೂ ಆ ರೀತಿ ಮಾಡಿದ್ದಾರಾ? ಯಾವ ಪ್ರಕರಣ ಅವ್ರ ಮೇಲಿದೆ? ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೀನಿ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್. ದೊಡ್ಡಗೌಡರು DK Shivakumar ಮೇಲೆ ಆರೋಪವನ್ನ ಮಾಡಿದ್ರು. ಹೆಣ್ಣು ಮಗುವನ್ನ ಕಿಡ್ನಾಪ್ ಮಾಡಿ ಅವರ ಹೆಸರು, ಅವರ ತಂದೆಯ ಹೆಸರಲ್ಲಿದ್ದಂತ ಪ್ರಾಪರ್ಟಿಯನ್ನ ಬಳಸ್ಕೊಂಡಿದ್ದಾರೆ ಇವರು, ಒಂದು ಹೆಣ್ಣು ಮಗುವನ್ನ ಕಿಡ್ನಾಪ್ ಮಾಡ್ತಾರೆ ಅಂತ ದೇವೇಗೌಡರು ಹೇಳಿಕೆಯನ್ನ ಕೊಟ್ಟರು. ಆ ಹೇಳಿಕೆಯನ್ನ ಕೊಟ್ಟಂತ ಸ್ವಲ್ಪ ದಿವಸದಲ್ಲೇ ಅವರ ಕುಟುಂಬದ ಒಂದು ದೊಡ್ಡ ಹಗರಣವನ್ನ ಬ್ಲಾಸ್ಟ್ ಮಾಡುವ ಮುಖಾಂತರ ಇಡೀ ಜಿಲ್ಲೆಯಲ್ಲಿ ದೇವೇಗೌಡರ ಹೆಸರಿಗೆ ಮಸಿಯನ್ನ ಬಳಿಯಲಾಯಿತು. ಅವರದೇ ಮೊಮ್ಮಗನಾದ ಪ್ರಜ್ವಲ್ ರೇವಣ್ಣ 2000 ಮಹಿಳೆಯರನ್ನ ಮಾನಭಂಗ ಮಾಡುವ ಮುಖಾಂತರ ಅದನ್ನ ಚಿತ್ರೀಕರಿಸಿ ಇಟ್ಕೊಂಡಿದ್ದಂತ ಚಿತ್ರಗಳನ್ನ ರಿಲೀಸ್ ಮಾಡುವ ಮೂಲಕ ಪೆನ್ ಡ್ರೈವ್ಗಳಿಗೆ ಹಾಕಿ ಪೆನ್ ಡ್ರೈವ್ಗಳನ್ನ ಎಲ್ಲೆಲ್ಲಿ ಎಲ್ಲಿ ಬೇಕೋ ಅಲ್ಲೆಲ್ಲ ಎಸೆಯುವ ಮುಖಾಂತರ, ಜನನಿಬಿಡ ಪ್ರದೇಶಗಳಲ್ಲಿ ಹಾಕುವ ಮುಖಾಂತರ ಇಡೀ ಜೆಡಿಎಸ್ ಅನ್ನ ಮುಗಿಸುವಂತ ಕೆಲಸ ಆರಂಭ ಆಯ್ತು. ಅಲ್ಲಿಂದ ಮುಂದೆ ಬಂದ್ರೆ ಪ್ರಜ್ವಲ್ ರೇವಣ್ಣ ದೇಶವನ್ನ ಬಿಟ್ಟು ಓಡೋಗಿ ಆಯ್ತು, ಎಲ್ಲವೂ ಮುಗಿದೋಯ್ತು. ಆದರೆ ಈಗ ಇದೆಲ್ಲ ವಿಷಯ ಏನ್ ವಿಷಯ ಅಂತಂದ್ರೆ, ಮತ್ತೊಬ್ಬ ಮಹಾನ್ ನಾಯಕನಿಗೆ ಕಂಟಕ ಆರಂಭ ಆಗ್ತಾ ಇದೆಯಾ? ಅದು ಬೇರೆ ಯಾರು ಅಲ್ಲ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ವಿಡಿಯೋಗಳಿದೆಯಾ? ಅವರು ತಾಜ್ ವೆಸ್ಟ್ ಎಂಡ್ ಹೋಟೆಲ್ ಅಲ್ಲಿ ಆಡಳಿತವನ್ನ ಮಾಡಬೇಕಾದ್ರೆ, ಅಂದ್ರೆ ಯಾವಾಗ ಮುಖ್ಯಮಂತ್ರಿಯಾಗಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಾರೆ ಕುಮಾರಸ್ವಾಮಿ ಅವರು, ಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿದ್ದಾಗೆಲ್ಲ ಅವರು ಆಡಳಿತವನ್ನ ಮಾಡಲಿಕ್ಕೆ ಬಳಸ್ತಿದ್ದಂತ ಕಚೇರಿ ಯಾವುದು ಅಂತಂದ್ರೆ ತಾಜ್ ವೆಸ್ಟ್ ಎಂಡ್ ಹೋಟೆಲ್. ಆ ತಾಜ್ ವೆಸ್ಟ್ ಎಂಡ್ ಹೋಟೆಲ್ ಅಲ್ಲಿ ಕುಮಾರಸ್ವಾಮಿ ಅವರು ಇಂಥದ್ದೇ ಕೆಲಸವನ್ನ ಮಾಡಿದ್ದಾರಾ? ಹಲವಾರು ಮಹಿಳೆಯರ ಜೊತೆ ಈ ರೀತಿ ವರ್ತಿಸಿದ್ದಾರಾ? ಅಂತ ವಿಡಿಯೋಗಳು ಇದಾವ? ನಾವ್ ಇದನ್ನ ಯಾಕೆ ಹೇಳ್ತಿದ್ದೀವಿ ಅಂದ್ರೆ, ಈ ವಿಚಾರವನ್ನ ಹೇಳಿದ್ ನಾವಲ್ಲ, ಆ ಬದಲಾಗಿ DK team ನಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಮಂಡ್ಯದ ಶಾಸಕ ಕದಲೂರು ಉದಯ್ ಅವರು ಈ ಮಾತನ್ನ ಹೇಳ್ತಾರೆ. ಇವತ್ತು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ, ಕುಮಾರಸ್ವಾಮಿ ಅವರು ಕೂಡ ಇಂಥದ್ರಲ್ಲಿ ಭಾಗಿಯಾಗಿರ್ಬೋದು, ಕುಮಾರಸ್ವಾಮಿ ಅವರು ಕೂಡ ಈ ರೀತಿ ಕೆಲಸವನ್ನ ಮಾಡಿದ್ದಾರೆ, ಮಹಾನ್ ನಾಯಕನನ್ನ ಅವ್ರ ಮೇಲೂ ಕೂಡ ಕೇಸ್ ಆದ್ರೂ ಆಶ್ಚರ್ಯ ಪಡ್ಬೇಕಾಗಿಲ್ಲ, ಅದು ಸಂತ್ರಸ್ತೆಯರೇ ಬಂದು ಕೇಸ್ ಕೊಡ್ತಾರೆ ಕುಮಾರಸ್ವಾಮಿ ಮೇಲೆ ಅನ್ನೋ ಮಾತನ್ನ ಹೇಳ್ತಾರೆ. ಪತ್ರಕರ್ತರು ಪ್ರಶ್ನೆ ಮೇಲೆ ಪ್ರಶ್ನೆ ಏನಾಗ್ತಾ ಹೋದಾಗ ನಿಮ್ಮ ಹತ್ರ ಸಾಕ್ಷಿ ಇದಾವ, ಅದು ನೀವು ಆರೋಪ ಮಾಡ್ತಾ ಇರ್ತಕ್ಕಂಥದ್ದು ಒಬ್ಬ ಸಣ್ಣ ಪುಟ್ಟ ರಾಜಕಾರಣಿ ಮೇಲೆಲ್ಲ ಬದಲಾಗಿ ಒಬ್ಬ ಮಾಜಿ ಮುಖ್ಯಮಂತ್ರಿಯ ಮೇಲೆ ಅಂದಾಗ ಒಂದ್ ರೀತಿ ತೇಲಿಸುವ ಉತ್ತರವನ್ನ ಕೊಟ್ಟರು ಕೂಡ ಮತ್ತೆ ಹೇಳ್ತಾರೆ, ಸಂತ್ರಸ್ತರೇ ಬಂದು ಕೇಸ್ ಕಂಪ್ಲೇಂಟ್ ಕೊಡ್ತಾರೆ, ಸಂತ್ರಸ್ತೆಯರು ಬಂದು ಕೇಸ್ ಕೊಟ್ಟಾಗ ನಂಬೇಕಲ್ವಾ, ಸಂತ್ರಸ್ತೆಯರು ಬರ್ತಾರೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂತ ಹೇಳುವ ಮುಖಾಂತರ ಮುನ್ಸೂಚನೆಯನ್ನ ಕೊಟ್ರ. ಕುಮಾರಸ್ವಾಮಿ ಕೂಡ ಇಂಥ ಕೇಸ್ನಲ್ಲಿ ಇದ್ದಾರೆ, ಅವರದ್ದು ವಿಡಿಯೋ ಕೂಡ ಇದೆ ಅನ್ನೋ ಒಂದು ಇದನ್ನ ಕೊಟ್ರ. ಜೊತೆಗೆ ರಾಧಿಕಾ ಪ್ರಕರಣವನ್ನ ಹೇಳ್ತಾ ಇರ್ತಾರೆ. ರಾಧಿಕಾ ಪ್ರಕರಣವನ್ನ ಹೇಳ್ತಂದು ರಾಧಿಕೆಗೆ ಒಂದು ಮಗುವನ್ನ ಕೊಟ್ಟು ಬೀದಿಯಲ್ಲಿ ಬಿಟ್ಟಿದ್ದಾರೆ, ಅಂತದ್ದೊಂದಲ್ಲ ತುಂಬಾ ಆಗಿದೆ. ಸಂದೇಶ್ ಹೋಟೆಲ್ ಏನಾಯ್ತು, ತಾಜ್ ವೆಸ್ಟ್ ಅಲ್ಲಿ ಏನ್ ಮಾಡಿದ್ರು, ಎಲ್ಲವೂ ನಮ್ಮ ಹತ್ರ ಇದೆ ಅನ್ನೋ ಅಂತ ಹೇಳುವ ಮುಖಾಂತರ ಕುಮಾರಸ್ವಾಮಿಗೂ ಕೂಡ ಕಂಟಕ ಇದೆ, ಕುಮಾರಸ್ವಾಮಿ ವಿಡಿಯೋ ಕೂಡ ಬಿಡುಗಡೆ ಆಗುತ್ತೆ ಅನ್ನೋ ಹೇಳಿಕೆಯನ್ನ ಕಡಲೂರು ಉದಯ್ ಅವರು ಕೊಟ್ರ. ಎಸ್ ವೀಕ್ಷಕರೇ, ಯಾಕೆಂತಂದ್ರೆ ರಾಜ್ಯ ರಾಜಕಾರಣದಲ್ಲಿ ನಿಜವಾಗ್ಲೂ ಇತ್ತೀಚೆಗೆ ಈ ಪೆನ್ ಡ್ರೈವ್ ರಿಲೀಸ್ ಆದ ನಂತರ ಇಂಥ ಸಿಡಿ ಕೇಸ್ಗಳು ಜೊತೆ ಕುಮಾರಸ್ವಾಮಿ ದಿನಕ್ಕೊಂದು ಹೇಳಿಕೆಯನ್ನ ಕೊಡ್ತಿದ್ದಾರೆ. ನನ್ನ ಹತ್ರ ಅವ್ರ ವಿಡಿಯೋ ಇದೆ, ನಾನ್ ಮಾಡ್ತೀನಿ, ಆಗ ಮಾಡ್ತೀನಿ, ನಾನು ಈಗ ಮಾಡ್ತೀನಿ ಅನ್ನುವಂತ ಇದನ್ನ ಹೇಳುವ ಮುಖಾಂತರ ಅವ್ರನ್ನ ರಕ್ಷಣೆಯನ್ನ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ ಅನ್ನೋ ತರ ಮಾತನಾಡ್ತಾ, ಇದೆಲ್ಲದರ ನಡುವೆ ಕುಮಾರಸ್ವಾಮಿಯವರ ಮೇಲೆ ಇಂಥ ಆರೋಪವನ್ನ ಮಾಡ್ತಾ ಇರ್ತಕ್ಕಂಥ DK team ನಿಜವಾಗ್ಲೂ ಕುಮಾರಸ್ವಾಮಿಗೆ ನೇರವಾಗಿ ಟಾರ್ಗೆಟ್ ಇಟ್ಟಿದ್ಯಾ? ಯಾಕೆಂದ್ರೆ ಈಗ ಒಕ್ಕಲಿಗ ನಾಯಕತ್ವದ ಕುಸ್ತಿಗಳು ಇವು. ಯಾವತ್ತು ದೇವೇಗೌಡರು ಹೆಣ್ಣು ಮಗುವನ್ನ ಎತ್ಕೊಂಡೋಗಿ ಆಸ್ತಿ ಬರ್ಸ್ಕೊಂಡಿದ್ದಾರೆ DK Shivakumar, ಅದಕ್ಕೆ ಸಾಕ್ಷಿ ನನ್ನ ಹತ್ರ ಇದೆ ಅಂತ ಹೇಳಲಿಕ್ಕೆ ಆರಂಭಿಸಿದ್ರು, ಅವತ್ತೇ ಆರಂಭ ಆಯ್ತು ಇಲ್ಲಿ, ಸಾರಿ, ಅವತ್ತೇ ಗೊತ್ತಾಯ್ತು ಇಲ್ಲಿ ಒಕ್ಕಲಿಗ ನಾಯಕರ ಹುದ್ದೆಗೆ ಸ್ಪರ್ಧೆ ಆಗ್ತಾ ಇದೆ ಅಂತ. ಸೊ ಹಾಗಾಗಿ ಈ ಒಂದು ಒಕ್ಕಲಿಗರ ನಾಯಕನಾಗ್ಲಿಕ್ಕೆ ಒಬ್ಬರ ಮೇಲೊಬ್ರು ಕೆಸರನ್ನ ಎರಚ್ತಾ ಇದ್ರು. ಬಟ್ ಈಗ ನೋಡಿದ್ರೆ ನೇರವಾಗಿ ಇಂಥ ಟ್ರಾಪ್ಗಳನ್ನ ಅಥವಾ ಇಂಥ ವಿಡಿಯೋಗಳನ್ನ ಸಂಗ್ರಹಿಸಿ ಬಿಡುಗಡೆ ಮಾಡುವ ಮುಖಾಂತರ ಒಕ್ಕಲಿಗ ನಾಯಕತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಹೋರಾಟವನ್ನ ಮಾಡ್ತಿದ್ದಾರೆ. ನಿಜವಾಗ್ಲೂ ಇನ್ನು ಯಾವ್ಯಾವ ನಾಯಕರ ವಿಡಿಯೋ ಬಿಡುಗಡೆ ಆಗುತ್ತೆ ಅಂತ ಗೊತ್ತಿಲ್ಲ. ಇದು ನಿಜವಾಗ್ಲೂ ಕರ್ನಾಟಕ ರಾಜಕಾರಣದ, ಸುಸಂಸ್ಕೃತ ಕರ್ನಾಟಕ ರಾಜಕಾರಣದಲ್ಲಿ ಅಸಹ್ಯಕರವಾದಂಥದ್ದನ್ನ ತೆರೆದಿಡ್ತಾ ಇದೆ ಅನ್ಸುತ್ತೆ ವೀಕ್ಷಕರೇ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.